Akashvani Bhadravati.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬಸವಾದಿ ಪ್ರಮಥರ ಆಶಯ ಆದರ್ಶಗಳಾದ ಸಮತಾವಾದ, ಭ್ರಾತೃತ್ವ, ಸಹಿಷ್ಣುತೆ, ವ್ಯಷ್ಟಿ ಮತ್ತು ಸಮಷ್ಟಿ ಪ್ರಜ್ಞೆಯ ಹರಿಕಾರರ ಕ್ರಾಂತಿಯುತ ಜೀವನವನ್ನು ಬದುಕಾಗಿ ರೂಪಿಸಿಕೊಂಡು ಅನುಭವ ಮಂಟಪದಲ್ಲಿ ಜೀವನಾನುಭವಗಳನ್ನು ಮುಖಾಮುಖಿ ಆಗಿಸಿಕೊಂಡವರು ವಚನಕಾರರು. ಅವರು ನಿರ್ವಹಿಸಿದ್ದೇ ವಿಶ್ವಮಾನ್ಯ ವಚನ ಸಾಹಿತ್ಯ.
ವಿಶ್ವಮಾನ್ಯ ವಚನಗಳ ಸಂಗ್ರಹ, ಸಂಪಾದನೆ, ನಿರೂಪಣೆ ಮತ್ತು ಸಂಶೋಧನೆಯನ್ನು ಶತಮಾನದಿಂದಲೂ ಅವಿರತ ಮಾಡಿಕೊಂಡು ಬರುತ್ತಿರುವ ಈ ಬಸವ ಸಮಿತಿಯು ಭಾರತದ ರಾಷ್ಟ್ರಪತಿಗಳಾದ ಡಾಕ್ಟರ್ ಬಸಪ್ಪ ದಾನಪ್ಪ ಜತ್ತಿಯವರಿಂದ ಸ್ಥಾಪಿಸಲ್ಪಟ್ಟು ಇಂದಿಗೆ 60 ಸಂವತ್ಸರಗಳು ಉರುಳಿದವು. ಪುತ್ರರಾದ ಡಾಕ್ಟರ್ ಅರವಿಂದ ಜತ್ತಿಯವರು ಆ ರಥವನ್ನು ಮುನ್ನಡೆಸುತ್ತಿರುವುದು ಶ್ಲಾಘನೀಯವಾದದ್ದು.
ಬಸವಣ್ಣನವರ ಸಂಘಟನೆ, ಅಲ್ಲಮನ ದಿಟ್ಟತನ, ಅಕ್ಕಮನ ವಿಮೋಚನಾಯುಕ್ತ ಮಾತುಗಳು ವಚನಗಳ ಬೆಡಗು ಸೊಬಗನ್ನ ದೃಢತೆಯನ್ನು ಹೆಚ್ಚಿಸಿವೆ. ವಚನಗಳು ಅಸ್ಮಿತೆಯನ್ನ ಹುಟ್ಟುಹಾಕುವ ವಚನೋದಯಕ್ಕೆ ಸ್ವಾಗತ ಸುಸ್ವಾಗತ.
ಬಸವಾದಿ ಪ್ರಮಥರ ಆದರ್ಶದಂತೆ ಬಸವ ಸಮಿತಿ ಕಟ್ಟಿ ಬೆಳೆಸುವಲ್ಲಿ ಜತ್ತಿಯವರ ಪರಿಶ್ರಮ ಅವಿಚ್ಛಿನ್ನವಾದುದು. ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲದೆ ಅಂತರರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ವಚನಗಳನ್ನು ಭಾಷಾಂತರಿಸಿ ಸಮ್ಮೇಳನ, ಕಮ್ಮಟಗಳ ಮೂಲಕ ಪ್ರಚಾರ ಮಾಡುವುದು ಜತ್ತಿಯವರ ಗುರಿ ಮತ್ತು ಉದ್ದೇಶ.
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ ಎರಡನೆಯ ಕಾರ್ಯಕ್ರಮದಲ್ಲಿ ಎನ್ನ ಕಾಯವ ದಂಡಿಗೆಯ ಮಾಡಯ ಎಂಬ ಬಸವಣ್ಣನವರ ವಚನವನ್ನು ಕುರಿತು ಮಾತನಾಡುತ್ತಾರೆ ಬೆಂಗಳೂರಿನ ಬಸವ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಅರವಿಂದ ಜತ್ತಿಯವರು.
ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೂರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಬತ್ತಿಸ ರಾಘವ ಪಾಡಯ್ಯ, ಉರದಲೊತ್ತಿ ಬಾರಿಸು ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವಾ. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಶ್ರೀ ಗುರು ಬಸವಲಿಂಗಾಯ ನಮಃ. ವಚನೋದಯ ಕಾರ್ಯಕ್ರಮದ ಇಂದಿನ ವಚನ ಈಗಾಗಲೇ ಆಲಿಸಿದ್ದೀರಿ. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೂರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಬತ್ತೀಸ ರಾಘವ ಪಾಡಯ್ಯ, ಉರದಲೊತ್ತಿ ಬಾರಿಸು ಕೂಡಲ ಸಂಗಮ ದೇವ. ಈ ವಚನವನ್ನ ಅನುಭವದ ನೆಲೆಯಲ್ಲೂ ನಾವು ಗುರುತಿಸಬಹುದು, ಅನುಭವದ ನೆಲೆಯಲ್ಲೂ ಕೂಡ ಗುರುತಿಸಬಹುದು. ಆದರೆ ವಚನಗಳ ವೈಶಿಷ್ಟ್ಯವೇ ಅನುಭವ ಮತ್ತು ಅನುಭವಗಳ ಸಂಗಮ. ಈ ಅನುಭವ ಮತ್ತು ಅನುಭವಗಳ ಸಂಗಮವನ್ನ ಈ ವಚನದಲ್ಲಿ ನೋಡುವುದಾದ್ರೆ, ಬಹುಶಃ ಬಸವಣ್ಣನವರ ವಚನಗಳನ್ನ ಅಥವಾ ಬಸವಾದಿ ಶರಣರ ಯಾವುದೇ ವಚನಗಳನ್ನ ನೋಡಿದಾಗ ಇದರ ಉದ್ದೇಶ ಏನಿರ್ತದೆ, ಈ ಬರವಣಿಗೆಗೆ ಉದ್ದೇಶ ಏನು? ಬರೀ ಒಂದು ಸಾಹಿತ್ಯ ರಚನೆಯೇ, ಒಂದು ಕವಿತೆಯೇ, ಏನಿದು ವಚನ? ಎಲ್ಲ ಪ್ರಾಕಾರದಂತಲ್ಲ ಈ ವಚನ. ವಚನಗಳಲ್ಲಿರ್ತಕ್ಕಂಥ ಮೂಲ ತತ್ವ ಬದುಕಿನ ಅನುಭವವನ್ನ ಅನುಭವದ ನೆಲೆಯಲ್ಲಿ ನೋಡಿ ಕೊನೆಗೆ ಈ ಅನುಭವ ಮತ್ತು ಅನುಭವಗಳ ಸಂಗಮಗೊಳಿಸಿ ಅಲ್ಲಿ ಒಂದು ಸಿದ್ಧಾಂತವನ್ನ ವಚನದ ಕೊನೆಯ ಸಾಲಿನಲ್ಲಿ ಕೊಡೋದನ್ನ ನಾವು ನೋಡ್ತೇವೆ. ಈ ರೀತಿ ಹೇಳಿದ್ರೆ ಇದರ ಅರ್ಥ ಏನು? ಅಂಗ ಮತ್ತು ಲಿಂಗ. ಅಂಗ ಅಂದಾಗ ಬದುಕಿನ ಅನುಭವ, ಲಿಂಗ ಅಂದಾಗ ಪಾರಮಾರ್ಥದ ಅನುಭವ. ಅದನ್ನ ನಾವು ಶರಣರ ಭಾಷೆಯಲ್ಲಿ ಹೇಳೋದಾದ್ರೆ ಅನುಭವ. ಈ ವಚನದಲ್ಲಿ ಬಸವಣ್ಣನವರು ತಮ್ಮ ದೇಹವನ್ನ ಒಂದು ಸಂಗೀತದ ವಾದ್ಯದ ವೀಣೆಯನ್ನಾಗಿ ಮಾಡಿ ಅದರ ಕಾಯವನ್ನೇ ದಂಡಿಗೆಯ ಸ್ವರೂಪದಲ್ಲಿ, ಅಂದರೆ ಅದರ ಕೋಲನ್ನ, ದಂಡಿಗೆ ಅಂದ್ರೆ ಒಂದೇ ಒಂದು ಕೋಲು ಮೇಲಿನಿಂದ ಕೊನೆಯವರೆಗೂ ಕೂಡ ವೀಣೆಯ ಒಂದೇ ಒಂದು ಕೋಲನ್ನ ಹಾಗೆ ದೇಹವನ್ನು ಅವರು ಅದಕ್ಕೆ ಹೋಲಿಸ್ತಾ ಶಿರವನ್ನ ಸೋರೆಯ ಮಾಡಯ್ಯ ಅಂದ್ರೆ ನಿಮ್ಗೆ ವೀಣೆಯ ಸ್ವರೂಪ ಗೊತ್ತಿದೆ ಹೇಗಿರ್ತದೆ ಅಂತೆ, ಆ ರೀತಿ ಅದನ್ನ ತುಲನಾತ್ಮಕವಾಗಿ ನೋಡ್ತಾರೆ. ಹಾಗಾದ್ರೆ ಮಧ್ಯದಲ್ಲಿ ದಂಡಿಗೆ ಇದೆ, ಶಿರದ ಮೇಲೆ ಸೋರೆ ಇದೆ, ನಂತರ ಏನ್ ಬೇಕು? ಅಲ್ಲಿ ತಂತಿ ಬೇಕು, ತಾರಿ ತಂತಿ ಬೇಕು. ಆ ತಂತಿಯನ್ನ ಅವ್ರು ಹೇಳ್ತಾ ಇರೋದು ನರವ ತಂತಿಯ ಮಾಡಯ್ಯ, ತಂತಿಗಳನ್ನ ಮಾಡಯ್ಯ ಅಂದಿಲ್ಲ, ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಬತ್ತೀಸ ರಾಘವ. ಬತ್ತೀಸ ಅಂದ್ರೆ 32, 32 ರಾಗಗಳನ್ನ ಹಾಡಯ್ಯ, ಯಾರಿಗೆ ಹೇಳ್ತಾ ಇದ್ದಾರೆ? ಇದು ನೀವು ಅರ್ಥ ಮಾಡ್ಕೋಬೇಕು. ತಮ್ಮ ಪ್ರಾಣಲಿಂಗಕ್ಕೆ ಉದ್ದೇಶಿಸ್ತಾ ಇದ್ದಾರೆ. ಪ್ರಾಣಲಿಂಗವೇ ಕೂಡಲ ಸಂಗಮ ದೇವ. ಯಾಕೆ ಶರಣರು ತಮ್ಮ ಅಂಕಿತ ನಾಮಗಳನ್ನ ಬೇರೆ ಬೇರೆ ಅಂಕಿತ ನಾಮಗಳನ್ನ ಇಟ್ಕೊಳ್ತಾರೆ ಅಂದ್ರೆ, ಅಂಗಕ್ಕೆ ನನಗೆ ಅರವಿಂದ ಜತ್ತಿ ಅಂತಾರೆ, ಲಿಂಗಕ್ಕೆ ನಾನು ಒಳಗಿರ್ತಕ್ಕಂಥ ಪ್ರಾಣ ಚೈತನ್ಯಕ್ಕೊಂದು ಹೆಸರು ಕೊಡ್ತಾರೆ, ಅದು ಅವರ ಅಂಕಿತ ನಾಮವಾಗ್ತದೆ. ಕೂಡಲ ಸಂಗಮ ದೇವ ಇರಲಿ, ಗುಹೇಶ್ವರ ಇರಲಿ, ಚನ್ನಮಲ್ಲಿಕಾರ್ಜುನ ಇರಲಿ, ಕೂಡಲ ಚನ್ನ ಸಂಗಮ ದೇವ ಇರಲಿ, ಯಾವುದೇ ಒಂದು ಶರಣರ ಕೊನೆಯ ಅಂಕಿತ ನಾಮ ಇರ್ತದಲ್ಲ, ತಮ್ಮ ಪ್ರಾಣದ ಚೈತನ್ಯಕ್ಕೆ ಅವರು ಸಂಬೋಧಿಸ್ತಿರ್ತಾರೆ. ಯಾರನ್ನೂ ಸಂಬೋಧಿಸಿಲ್ಲ ಅವ್ರು ಯಾವಾಗ್ಲೂ ಕೂಡ. ಯಾರನ್ನ ಬೇಡಿದರೆ ಎನ್ನ ಒಡೆಯನ್ನ ಬೇಡುವೆ, ಹಾಡಿದರೆ ಎನ್ನ ಒಡೆಯನ್ನ ಹಾಡುವೆ. ಹಾಗಾದ್ರೆ ಒಡೆಯ ಯಾರು? ಈ ಒಡೆಯ ಯಾರು? ಅದಕ್ಕೂ ಕೂಡ ಬಸವಣ್ಣನವರು ಮತ್ತೊಂದು ವಚನದಲ್ಲಿ ಬಹಳ ಅರ್ಥಪೂರ್ಣವಾಗಿ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯಲ್ಲಿ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ. ಇದು ಲೌಕಿಕ ಅನುಭವವನ್ನ ಕೊಡ್ತಾ ಇದ್ದಾರೆ, ನಿಮ್ಮ ಮನೆಯ ಸ್ವರೂಪವನ್ನ ಕೊಡ್ತಾ ಇದ್ದಾರೆ. ಅದಾದ ನಂತರ ಅವರು ಮನಸ್ಸಿನ ಒಳಗೆ ಬಂದು ಎಷ್ಟು ಅರ್ಥಪೂರ್ಣವಾಗಿ ತನುವಿನಲ್ಲಿ ಹುಸಿ ತುಂಬಿ, ಅಂದ್ರೆ ನಮ್ಮ ಬದುಕು ಒಂದು ಹುಸಿ ತುಂಬಿ, ಮನದೊಳಗೆ ವಿಷಯ ವಾಸನೆಗಳು ತುಂಬಿ, ಮನದ ಒಳಗೆ, ಈ ಬಹಳ ನೀವು ಗಂಭೀರವಾಗಿ ಗಮನಿಸಬೇಕು, ಮನದ ಒಳಗೆ ಮನದ ಒಡೆಯ ಇದ್ದಾನೋ ಇಲ್ಲವೋ? ಈ ಪ್ರಶ್ನೆ ಪ್ರತಿಯೊಬ್ಬರನ್ನೂ ಕೇಳ್ತಾ ಇದ್ದಾರೆ. ಅದೇ ಅಂಗ ಮತ್ತು ಲಿಂಗ. ಅಂಗಕ್ಕೆ ಮನೆಯನ್ನ ತೋರಿಸಿದ್ರು, ಲಿಂಗಕ್ಕೆ ಇಲ್ಲಿ ಮನದಲ್ಲಿರ್ತಕ್ಕಂಥ ಮನದ ಒಡೆಯನ್ನ ತೋರಿಸಿದ್ರು. ಆ ಮನದ ಒಡೆಯ ಇಲ್ಲಿ ಕೂಡಲ ಸಂಗಮ ದೇವ. ಬಸವಣ್ಣನವರಿಗೆ ಮನದ ಒಡೆಯ ಕೂಡಲ ಸಂಗಮ ದೇವ, ಹಾಡಿದರೆ ಎನ್ನ ಒಡೆಯನ ಹಾಡುವೆ, ಬೇಡಿದರೆ ಎನ್ನ ಒಡೆಯನ ಬೇಡುವೆ ಅನ್ನೋ ಹಾಗೆ ಅಲ್ಲಿ ಕೂಡಲ ಸಂಗಮ ದೇವ ಅಂದ್ರೆ ತಮ್ಮ ಪ್ರಾಣಲಿಂಗಕ್ಕೆ ಕೇಳ್ತಾ ಇದ್ದಾರೆ. ಉರದಲೊತ್ತಿ ಬಾರಿಸು, ಈ ಅಂಗವನ್ನ ಸಂಪೂರ್ಣವಾಗಿ ಲಿಂಗಮಯವಾಗಿ ಮಾಡು ಅನ್ನೋ ಮಾತನ್ನ ಇಲ್ಲಿ ಎಷ್ಟು ಅರ್ಥಪೂರ್ಣವಾಗಿ ಬಸವಣ್ಣನವರು ಹೇಳೋದನ್ನ ನೋಡ್ತೇವೆ. ನಾವು ಇದರಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬರು ಕೂಡ ಕನ್ನಡಿಯನ್ನು ನೋಡ್ತಾ ಇರ್ತೇವೆ. ಕನ್ನಡಿಯನ್ನು ನೋಡಿದಾಗ ನಮ್ಮ ಅಂಗ ಸ್ವರೂಪವನ್ನು ನೋಡ್ತೇವೆ ಹೊರತು ಒಳಗಿರ್ತಕ್ಕಂಥ ಆ ಒಂದು ಮಹಾ ಚೈತನ್ಯವನ್ನ, ಮನದ ಒಡೆಯನ್ನ ನಾವು ಯಾರು ನೋಡೋದೇ ಇಲ್ಲ. ಆ ಸ್ವರೂಪದಲ್ಲಿ ವಚನವನ್ನ ಸ್ವಲ್ಪ ಆಲಿಸಿ ನೋಡಿ. ಈ ವಚನ ಆಲಿಸುವುದರೊಂದಿಗೆ ನಿಮಗೆ ಅರ್ಥ ಆಗ್ತದೆ, ಈ ಕಾಯವ ದಂಡಿಗೆಯ ಮಾಡಯ್ಯ ಅಂದ್ರೆ ಅರ್ಥ ಆಗ್ತದೆ. ನೀವು ಕನ್ನಡಿ ಮುಂದೆ ನಿಂತಿದ್ದೀರಿ, ಈ ವಚನವನ್ನ ಕನ್ನಡಿಯ ಮುಂದೆ ನಿಂತು ನಾವು ಹೇಳ್ತಾ ಬನ್ನಿ, ನಿಮಗ ಅವಾಗ ಅರ್ಥ ಆಗ್ತದೆ. ಎನ್ನ ಕಾಯವ ದಂಡಿಗೆ ಮಾಡಯ್ಯ, ಶಿರವ ಸೂರೆಯ ಮಾಡಯ್ಯ, ನರವ ತಂತಿಯ ಮಾಡಯ್ಯ. ಹೀಗೆ ಹೇಳ್ತಾ ಇರುವಾಗ ಇಲ್ಲಿ ಬಸವಣ್ಣನವರು ಬಹಳ ಸುಂದರವಾಗಿ ಇನ್ನೊಂದು ಕಡೆ ಮತ್ತೊಂದು ವಚನದಲ್ಲಿ ಕನ್ನಡಿಯ ನೋಡುವ ಅಣ್ಣಗಳಿರ. ಈ ಕನ್ನಡಿ ನೋಡ್ತಾ ಇದ್ದೀರಿ, ನಿಮ್ಮ ಕಾಯವನ್ನ ಇಲ್ಲಿ ನೋಡ್ತಾ ಇದ್ದೀರಿ. ಕಾಯಕ್ಕೆ ಈ ರೀತಿ ಕಾಯದ ದಂಡಿಗೆ, ಸೋರೆ, ತಂತಿ, ಕಡ್ಡಿ ಎಲ್ಲವನ್ನ, ಆ ವಾದ್ಯದ ಅಂಶಗಳನ್ನ ದೇಹಕ್ಕೆ ತುಲನಾತ್ಮಕವಾಗಿ ನೋಡ್ತಾ ನೀವು ಕನ್ನಡಿಯನ್ನು ನೋಡಿ. ಕನ್ನಡಿಯನ್ನು ನೋಡುವಾಗ ಈ ಇನ್ನೊಂದು ವಚನದಲ್ಲಿ ಬಸವಣ್ಣನವರು ಕನ್ನಡಿಯ ನೋಡುವ ಅಣ್ಣಗಳಿರ ಜಂಗಮವು ನೋಡಿರೆ. ಯಾಕೆ ಹಿಂಗ್ ಹೇಳ್ತಾರೆ? ಏನಕ್ಕೆ ಅಲ್ಲಿ ಜಂಗಮ ಅಂದ್ರೆ ಏನು? ಮತ್ತೆ ನಿಮ್ಮ ಪ್ರಾಣ ಚೈತನ್ಯ ಅದೇ ಕೂಡಲ ಸಂಗಮ ದೇವ, ನಿಮ್ಮ ಒಳಗಿರ್ತಕ್ಕಂಥ ಮನದ ಒಡೆಯ ನಿಮಗೆ ಜಂಗಮನಾಗಿ ಅಲ್ಲಿ ಕಂಡು ಬರ್ತಾನೆ. ಜಂಗಮದೊಳಗೆ ಆ ಲಿಂಗಯ್ಯ ಸನ್ನಿಹಿತನಾಗಿಪ್ಪ. ಅಂದ್ರೆ ನಿಮ್ಮ ಒಳಗಿರ್ತಕ್ಕಂಥ ಚೈತನ್ಯ ಏನಿದೆ, ಪ್ರಾಣಲಿಂಗದ ಚೈತನ್ಯ, ಅದು ಮಹಾಲಿಂಗದ ಒಂದು ಚುಳುಕು ಅನ್ನೋದನ್ನ ಮರೆಯೋಕ್ಕಾಗೋದಿಲ್ಲ. ಇಲ್ಲಿಯೂ ಕೂಡ ಮತ್ತೊಂದು ವಚನದಲ್ಲಿ ಮತ್ತೆ ಬಸವಣ್ಣನವರು ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ. ಹಾಗಾದ್ರೆ ಈ ಕೂಡಲ ಸಂಗಮ ದೇವ ಇವನ ಸ್ವರೂಪ ಏನು? ನಾವು ತಿಳ್ಕೊಂಡ್ರಂತ ಎಲ್ಲೋ ಒಂದ್ ಕಡೆ ಬಿಜಾಪುರದ ಕಪ್ಪಡಿ ಸಂಗಮಕ್ಕೆ ಹೋಗಿ ಇದು ಕೂಡಲ ಸಂಗಮ ದೇವ ಅಂತ ನಾವು ನೋಡ್ ಬರ್ತೇವೆ. ಎಷ್ಟು ವಿಪರ್ಯಾಸ! ಇಲ್ಲಿ ಬಸವಣ್ಣನ ಕೂಡಲ ಸಂಗಮ ದೇವ ಯಾರು? ಕೂಡಲ ಸಂಗಮೇಶ್ವರ ಯಾರು ಅವರಿಗೆ? ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ. ಈ ಕೂಡಲ ಸಂಗಮ ದೇವ, ಮೂಲತಃ ನೀನು ಮಹಾಲಿಂಗ ಸ್ವರೂಪನಾಗಿ ನಿನ್ನ ಸ್ವರೂಪವನ್ನು ಹೇಗೆ ಹೇಳ್ತೀಯ? ಜಗದಗಲವಾಗಿ, ಮುಗಿಲಗಲವಾಗಿ, ಮಿಗೆಯಗಲವಾಗಿ ನಿಮ್ಮಗಲ, ಪಾತಾಳದಿಂದ ತತ್ತತ್ತ ನಿನ್ನ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿನ್ನ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣ ಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ತುಳುಕಾಗಿದೆ. ಈ ಮಾತನ್ನ ನಾನು ಅರ್ಥ ಮಾಡ್ಕೋಬೇಕಾಗ್ತದೆ. ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾಗುವವರು ಯಾರು? ಮಹಾಲಿಂಗ ಸ್ಥಿತಿ. ಮಹಾಲಿಂಗದ ರೂಪ ಏನು? ವಿಶಾಲವಾಗಿ ಮೇಲೆ ಹೇಳಿದರೆ ಜಗದಗಲ ಮುಗಿಲಗಲ. ಅದು ಎಲ್ಲಿ? ನನ್ನ ಕರಸ್ಥಳದಲ್ಲಿ. ಎನ್ನ ಕರಸ್ಥಳ ಅಂದ್ರೆ ಇಡೀ ದೇಹದಲ್ಲಿ ಕರಸ್ಥಳ, ಮನಸ್ಥಳ, ಭಾವಸ್ಥಳ. ಅದೇ ರೂಪದಲ್ಲಿ ನಾವು ಲಿಂಗವಂತರಿಗೆ ಕೈಯಲ್ಲಿರ್ತಕ್ಕಂತಹ ಲಿಂಗಕ್ಕೂ ನಾವು ಅದನ್ನ ತುಲನಾತ್ಮಕವಾಗಿ ಮಾತನಾಡಬಹುದು. ಅಲ್ಲಿ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಹಾಗಾದ್ರೆ ಯಾರು ಬಂದ್ರು? ಮಹಾಲಿಂಗವೇ ಎನ್ನ ಕರಸ್ಥಳದಲ್ಲಿ ಬಂದು ಚುಳುಕಾಗಿದ್ದು. ಅದನ್ನ ಆಂಗ್ಲ ಭಾಷೆಯಲ್ಲಿ ಎಷ್ಟೋ ಬಾರಿ ನಾನು ಹೇಳ್ತಿರ್ತೇನೆ, ಒಂದು ಮೈಕ್ರೋಕಾಸಮ್ ಅಂದ್ರೆ ಬ್ರಹ್ಮಾಂಡ, ಇಡೀ ಬ್ರಹ್ಮಾಂಡ ಚುಳುಕಾಗಿ ಪಿಂಡಾಂಡವಾಗಿ ಅಗಮ್ಯವಾಗಿ ಅಗೋಚರವಾಗಿ ಅಪ್ರತಿಮವಾಗಿ ಅಪ್ರಮಾಣವಾಗಿ ನನ್ನ ಮನದ ಒಡೆಯನಾಗಿದ್ದಾನೆ. ಆ ಮನದ ಒಡೆಯನಿಗೆ ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ಉರದಲೊತ್ತಿ ಬಾರಿಸು ಕೂಡಲ ಸಂಗಮದೇವ. ಅಂದ್ರೆ ನನ್ನ ನಿಷ್ಠೆ ಎಷ್ಟಿರ್ಬೇಕು ಅಂದ್ರೆ, ಶರಣ ಸಾಹಿತ್ಯದಲ್ಲಿ ಈ ಷಟಸ್ಥಲಗಳು ಬರ್ತವೆ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ನನ್ನ ಆರಂಭದಲ್ಲಿ ನಾನೇನಾದ್ರೂ ಇದ್ಕೊಂಡು ಹೋಗ್ಲಿ, ಭಕ್ತಿಯಿಂದ ನನ್ನ ಪ್ರಾಣಲಿಂಗವನ್ನು ಪೂಜಿಸ್ತೇನೆ. ತದನಂತರ ಬೆಳೀತಾ ಬೆಳೀತಾ ಅದರಲ್ಲಿ ನನ್ನ ನಿಲುವು ಗಟ್ಟಿ ಆಗ್ತಾ ಹೋಗ್ತದೆ. ಮಹೇಶ ನಿಷ್ಠೆ ಬೆಳೆಯುತ್ತೆ. ಮಹೇಶ ನಿಷ್ಠೆ ಆದ್ಮೇಲೆ ಆ ಪ್ರಾಣವೇ ಲಿಂಗವಾಗಿ ಹೋಗ್ತದೆ. ಹೀಗೆ ಬಸವಣ್ಣನವರು ಹಂತ ಹಂತವಾಗಿ ವಚನಗಳನ್ನು ಬಿಚ್ಚುತ್ತಾ ಹೋಗ್ತಾರೆ. ಅದೇ ಸ್ವರೂಪದಲ್ಲಿ ಈ ವಚನವೂ ಕೂಡ ಎಲ್ಲವನ್ನು ಗ್ರಹಿಸ್ತಾ ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ ಅಂದ್ರೆ ಅಂಗಜೀವಿ ಲಿಂಗಜೀವಿಯಾಗೋದಕ್ಕೆ ಏನು ಪೂರಕವಾದ ಪ್ರಯತ್ನ ಮಾಡಿದ್ದಾರೆ ಅಂದ್ರೆ, ಬಹುಶಃ ನಾವೆಲ್ಲ ಕೇವಲ ಅಂಗಜೀವಿಗಳಾಗಿ ಬದುಕುವುದಕ್ಕಿಂತ ಲಿಂಗಜೀವಿಗಳ ಆಗಲಿ ಅನ್ನೋದೇ ಅವರ ಒಂದು ಆಶಯ.
ಈ ಮಾತನ್ನ ಹೇಳುವಾಗ ಇನ್ನೊಂದು ಅವರ ವಚನ, ತನು ನಿಮ್ಮದೆಂದ ಬಳಿಕ ನನಗೆ ಬೇರೆ ತನುವಿಲ್ಲ. ಈ ವಚನವನ್ನ ಈ ಸಂದರ್ಭಕ್ಕೆ, ಈ ವಚನಕ್ಕೆ ನೀವು ನೋಡಿ. ತನು ನಿಮ್ಮದೆಂದ ಬಳಿಕ ನನಗೆ ಬೇರೆ ತನುವಿಲ್ಲ, ಮನ ನಿಮ್ಮದೆಂದ ಬಳಿಕ ನನಗೆ ಬೇರೆ ಮನವಿಲ್ಲ, ಧನ ನಿಮ್ಮದೆಂದ ಬಳಿಕ ನನಗೆ ಬೇರೆ ಧನವಿಲ್ಲ, ಇಂತಿ ತ್ರಿವಿಧವು ನಿಮ್ಮದೆಂದ ಬಳಿಕ ನನಗೆ ಬೇರೆ ವಿಚಾರ ಉಂಟೆ ಕೂಡಲ ಸಂಗಮ ದೇವ. ಅಂದರೆ ಲಿಂಗವೇ ಅಂಗ ಸ್ವರೂಪದಲ್ಲಿ ಬಂದಿದ್ದೀವಿ, ಅದನ್ನ ತನ್ನ ತಾನರಿತು ತಾನಾರೆಂದು ತಿಳಿದರೆ ತಾ ದೇವ ನೋಡ ಅನ್ನೋ ಒಂದು ತತ್ವವನ್ನ ಈ ವಚನದ ಮೂಲಕ ಬಿಂಬಿಸುವ ಪ್ರಯತ್ನ ಮಾಡಿದ್ದಾರೆ. ಕೇವಲ ನಾವು ಹಾಡುಗಾರಿಕೆಯ ವಾಂಛನೆಯಿಂದ ಈ ವಚನ ಹಾಡಬಿಡಬಹುದು, ಆದರೆ ಈ ವಚನವನ್ನ ಅರ್ಥೈಸಿಕೊಳ್ಳುವುದು ಹೀಗೆ. ಶರಣು ಶರಣ.
ಇದುವರೆಗೆ ವಚನೋದಯ ಎರಡನೆಯ ಕಾರ್ಯಕ್ರಮದಲ್ಲಿ ಎನ್ನ ಕಾಯವ ದಂಡಿಗೆಯ ಮಾಡಯ್ಯ ಎಂಬ ಬಸವಣ್ಣನವರ ವಚನವನ್ನು ಕುರಿತು ಇದುವರೆಗೆ ಮಾತನಾಡಿದವರು ಬೆಂಗಳೂರಿನ ಬಸವ ಸಮಿತಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ಅರವಿಂದ ಜತ್ತಿಯವರು. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ ವಚನದಲ್ಲಿ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್.ಎಂ. ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.